ಎಲ್ಲರಿಗೂ ನಮಸ್ತೆ. ತಮ್ಮೆಲ್ಲರಿಗೂ ಬೃಂದಾವನ ಬೆಳಕು ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ಮನುಷ್ಯನಿಗೆ ಕಷ್ಟ ಅಥವಾ ಸುಖ ಯಾವುದೇ ಬಂದರೂ ನಾವು ದೇವರನ್ನು ನೆನಪು ಮಾಡ್ಕೊಳ್ತೇವೆ. ಹಾಗೆ ನಾವು ತುಂಬ ಕಷ್ಟದಲ್ಲಿದ್ದಾಗ ತಕ್ಷಣ ದೇವಾಲಯಕ್ಕೆ ಹೋಗ್ತೀವಿ, ನಮಗೆ ಎಷ್ಟೋ ನೆಮ್ಮದಿ ಸಿಗುತ್ತೆ. ದಿಕ್ಕಿಲ್ಲದವರಿಗೆ ದೇವರೇ ದಿಕ್ಕು ಎಂದು ಕಷ್ಟಗಳಿಂದ ಪಾರು ಮಾಡಲು ನಾವು ದೇವರಲ್ಲಿ ಮೊರೆಯಿಟ್ಟು ಬೇಡ್ಕೊಳ್ತೇವೆ. ನಾನಾ ಬಗೆಯಲ್ಲಿ ದೇವರನ್ನು ಪ್ರಾರ್ಥನೆ ಮಾಡ್ಕೊಳ್ತೇವೆ. ಅಷ್ಟೇ ಅಲ್ಲ, ನಮ್ಮ ಆಸೆ ಈಡೇರೋದಕ್ಕಾಗಿ ಅಥವಾ ನಮ್ಮ ಕೆಲಸದಲ್ಲಿ ಇರ್ತಕ್ಕಂಥ ಒಂದು ಅಡಚಣೆ ಸಮಸ್ಯೆಗಳೆಲ್ಲ ಹೋಗಬೇಕು ಅಂತ ನಾವೇನು ಮಾಡ್ತೀವಿ, ಕೇವಲ ಪ್ರಾರ್ಥನೆ ಮಾಡ್ಕೊಳ್ಳೋದಷ್ಟೇ ಅಲ್ಲ, ನಾವು harake ಕೂಡ ಕಟ್ಕೊಳ್ತೀವಿ. ದೇವರೇ, ನನಗೆ ಇಂತಹ ಅನುಕೂಲ ಆದರೆ ಇಂತಹ ಸೇವೆ ಮಾಡಿಸ್ತೀನಿ ಅಥವಾ ಇಷ್ಟು ಹಣ ನಿನ್ನ ಹುಂಡಿಗೆ ಹಾಕ್ತೀನಿ, ಈ ಥರ ನಾವು ಹರಕೆನ ಕಟ್ಕೊಳ್ತೀವಿ. ಆ ಕೆಲಸ ಯಶಸ್ವಿ ಆದಮೇಲೆ ನಾವು harake ತೀರಿಸ್ಬೇಕು. ಅದೇ ನಾವು ಹೊತ್ತ harake ಒಂದು ವೇಳೆ ಮರೆತರೆ ಅಥವಾ ನಿರ್ಲಕ್ಷ್ಯ ಮಾಡಿದರೆ ನಾವೇ ಏನೂ ಸಮಸ್ಯೆ ಆಗುತ್ತೆ. ಒಂದು ವೇಳೆ harake ತೀರಿಸದೆ ಹೋದರೆ ದೇವರು ಕಷ್ಟ ಕೊಡ್ತಾನಾ ಅಂತ ನಮ್ಮಲ್ಲಿ ಪ್ರಶ್ನೆಗಳು ಹುಟ್ಟುತ್ತವೆ. ಹರಕೆಯು ತೀರಿಸದೆ ಹೋದರೆ ಏನಾಗತ್ತೆ, ಇದರ ಬಗ್ಗೆ ಯಾವ ಒಂದು ಮುನ್ನೆಚ್ಚರಿಕೆ ಇರಬೇಕು ಅನ್ನೋದನ್ನು ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಎಲ್ಲೂ ಕೂಡ ನನ್ನ ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರಾ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. harake ಅನ್ನುವುದು ಒಂದು ಬಗೆಯಲ್ಲಿ ಹೇಳಲು ಸಾಧ್ಯ ಆಗೋದಿಲ್ಲ. ಪುರುಷ ದೇವರಿಗೆ, ಸ್ತ್ರೀ ದೇವರಿಗೆ ಹೀಗೆ ಪ್ರತ್ಯೇಕ ಹರಕೆಗಳು ಇರ್ತವೆ. ಜೊತೆಗೆ ನಮ್ಮ ಕುಲದೇವರು, ಮನೆ ದೇವರ ಹರಕೆಗಳು ಕೂಡ ಇರುತ್ತೆ. ಇನ್ನು ವಿಶೇಷವಾಗಿ ಕೆಲವರು ಮುಡಿಪುಗಳನ್ನು ಕಟ್ತಾರೆ. ತುಂಬ ಸಲ ಏನಾಗುತ್ತೆ ಅಂದರೆ, harake ಹೊತ್ತ ಫಲ ಸಿಕ್ಕ ನಂತರ ಆ ಕಡೆ ಗಮನನೇ ಹರಿಸೋದಿಲ್ಲ. ಕೆಲವು ಸಲ ಮರೆತು ಬಿಡ್ತೇವೆ. ಸೊ ಮೊದಲನೇದಾಗಿ ಈ ನಾವು ಹೊತ್ತಂಥ harake ಫಲ ಕೊಟ್ಟ ಮೇಲೆ ನಾವು ಅದನ್ನು ಮರೆತು ಹೋದರೆ, ನಿರ್ಲಕ್ಷಿಸಿದ್ರೆ ಏನಾಗತ್ತೆ ಅಂತಂದರೆ, ಮೊದಲನೇದಾಗಿ ವಾಕ್ ದೋಷ ಬರುತ್ತೆ. harake ಹೊತ್ತ ನಂತರ ಅದರ ಫಲ ಸಿಕ್ಕಿದ ಮೇಲೆ ಅದನ್ನು ತೀರಿಸದೇ ಇದ್ದರೆ ನಿಮಗೆ ವಾಕ್ ದೋಷ ಅನ್ನೋದು ಬರುತ್ತೆ. ಅಂದರೆ ಸುಳ್ಳು ಹೇಳಿದ ತಪ್ಪು ಮಾಡಿದರಾಗ್ತೀರ. ಅಂದರೆ ನೀವೇನೂ ತಪ್ಪು ಮಾಡಿರೋದಿಲ್ಲ, ಅಂದರೆ ನಿಮ್ಮ ಮೇಲೆ ಅಪವಾದಗಳು ಬರುತ್ತೆ. ಸುಳ್ಳು ಹೇಳಿದ್ದೀರ, ಸುಳ್ಳು ಹೇಳ್ತಾರೆ ಹೇಳಿದ್ದೀರಾ ಅಂತಕ್ಕಂಥ ಒಂದು ದೋಷ ಬರುತ್ತೆ.
ಹಾಗೆ harake ಮೂಲಕ ಪಡೆದ ಒಂದು ಫಲ ಕ್ರಮೇಣವಾಗಿ ನಾಶ ಆಗ್ತಾ ಹೋಗುತ್ತೆ. ನಿಮ್ಮ ಒಂದು ದಾಂಪತ್ಯದಲ್ಲಿ ಸಮಸ್ಯೆಗಳು ಕಾಣಿಸ್ಕೊಳ್ತವೆ, ಕುಟುಂಬದಲ್ಲಿ ಕಲಹಗಳು ಉಂಟಾಗ್ತವೆ. ಮನೆ ದೇವರಿಗೆ harake ಹೊತ್ತಿರ್ತಾರೆ, ಅದನ್ನು ಪೂರ್ಣ ಮಾಡದೇ ಇದ್ದರೆ ದಾಂಪತ್ಯ ಜೀವನದಲ್ಲಿ ಸುಖ ಅನ್ನೋದು ಇರೋದಿಲ್ಲ. ಜಗಳ ಕಿರಿಕಿರಿ ಅನ್ನೋದು ಮೇಲಿಂದ ಮೇಲೆ ಬರ್ತಾ ಇರುತ್ತೆ, ಮನಸ್ಸಿಗೆ ಶಾಂತಿ ಇರೋದಿಲ್ಲ, ಮಾಡುವಂಥ ಕೆಲಸದಲ್ಲಿ ಅಡಚಣೆ ಆಗ್ತಾ ಇರುತ್ತೆ, ಮದುವೆ ಸಂತಾನಗಳು ವಿಳಂಬ ಆಗ್ತಾ ಇರ್ತವೆ. ಯಾವುದಾದ್ರೂ ಕಾರಣಕ್ಕೆ ಮದುವೆಗಳು ಮುರಿದು ಬೀಳುತ್ತೆ, ಶುಭ ಕಾರ್ಯಗಳು ನಡೆಯೋದಿಲ್ಲ, ಮಕ್ಕಳಾಗ್ತಾ ಇರೋದಿಲ್ಲ, ಪದೇ ಪದೇ ಆರೋಗ್ಯ ಸಮಸ್ಯೆ ಉಂಟಾಗತ್ತೆ. ಹಾಗೆ ಯಾವುದೇ ಕೆಲಸಕ್ಕೆ ನೀವು ಕೈ ಹಾಕಿದರೂ ಕೂಡ ಸಮಸ್ಯೆ ಆಗ್ತಾ ಇರುತ್ತೆ. ಎಷ್ಟೋ ಜನರಿಗೆ ಮನೆ ಬಾಡಿಗೆ ಕಟ್ಟೋದಕ್ಕೆ ಸಹ ತೊಂದರೆ ಆಗ್ತಾ ಇರುತ್ತೆ. ಎಷ್ಟೋ ಸಲ ತಂದೆ ತಾಯಿಯರು ಮಕ್ಕಳ ಪರವಾಗಿ ಹರಕೆಯನ್ನು ಹೊತ್ತಿರ್ತಾರೆ, ಅಥವಾ ನಾವೇ ಹರಕೆಯನ್ನು ಹೊತ್ತು ಹೊತ್ತಿಟ್ಕೊ ನಾವೇ ಹರಕೆಯನ್ನು ಹೊತ್ತಿರ್ತೀವಿ, ಈ ಒಂದು ಕೆಲಸ ಆಗಲಿ ಅಥವಾ ನಮ್ಮ ಆಸೆ ಈಡೇರಲಿ ಅಂತ. ಅಂಥ ಸಂದರ್ಭದಲ್ಲಿ ವಿಶೇಷ ಪೂಜೆಯೊಂದನ್ನು ನಾವು ಮಾಡಿಸ್ಬೇಕಾಗತ್ತೆ. ಒಂದು ವೇಳೆ ನೀವು ಮರೆತರೆ ವಿಶೇಷ ಪೂಜೆಯನ್ನು ಮಾಡಿಸ್ಬೇಕಾಗತ್ತೆ. ಹಾಗೆ ಪೂಜೆ ಮಾಡಿಸಿ ಆ ಒಂದು ದೇವರಲ್ಲಿ ಪ್ರಾರ್ಥನೆಯನ್ನು ನೀವು ಸಲ್ಲಿಸಬೇಕು. ನಾವು ಏನು harake ಹೊತ್ತಿಕೊಂಡಿದ್ದೇವೋ ಗೊತ್ತಿಲ್ಲ ತಂದೆ, ಭಗವಂತ ನಮ್ಮ ತಪ್ಪುಗಳಿದ್ದಲ್ಲಿ ಕ್ಷಮಿಸ್ಬಿಡು, ನಮ್ಮನ್ನು ಒಳ್ಳೆಯದನ್ನು ಮಾಡು ಅಂತ ನೀವು ಪ್ರಾರ್ಥನೆಯನ್ನು ಮಾಡ್ಕೋಬೇಕು. ಇನ್ನು ಹಲವಾರು ತುಂಬ ಜನ ಏನು ಮಾಡ್ತಾರೆ, ತಮ್ಮ ಒಂದು ಜಾಬ್ಗಾಗಿ ಅಥವಾ ಉದ್ಯೋಗಕ್ಕಾಗಿ ಏನು ಮಾಡ್ತಾರೆ, ಹರಕೆಯನ್ನು ಹೊತ್ಕೊಳ್ತಾರೆ. ಆ ಒಂದು ಕೆಲಸ ಸಿಕ್ಕ ಮೇಲೆ harake ತೀರಿಸದೆ ಹೋದರೆ ನೀವು ಒಂದು ಒಂದು ಮ್ಯಾನೇಜರ್ಸು ಅಥವಾ ನಿಮ್ಮೇನು ಜಾಬ್ ಮಾಡ್ತಾ ಇರ್ತೀರಲ್ಲ, ಅಲ್ಲಿ ಮಾಲೀಕರು ಏನಿರ್ತಾರೆ ಅವ್ರ ಜೊತೆ ಜಗಳಗಳು ಆಗ್ತಾ ಇರುತ್ತೆ, ಕೆಲಸಗಾರರ ಜೊತೆ ಜಗಳ ಆಗುತ್ತೆ, ಹೊಂದಾಣಿಕೆ ಅನ್ನೋದು ಇರೋದಿಲ್ಲ, ನಾನಾ ಬಗೆಯ ತೊಂದರೆಯನ್ನು ನೀವು ಅನುಭವ ಅನುಭವಿಸ್ತೀರ. ಇನ್ನು ವ್ಯಾಪಾರ ವ್ಯವಹಾರ ಮಾಡುವವರು ಚ ಚೆನ್ನಾಗಿರುವಂಥ ಹಣಕಾಸಿನ ಒಂದು ಆದಾಯ ಏಕಾಏಕಿ ಕುಸಿದು ಬೀಳುತ್ತೆ. ತುಂಬ ಜನ ಬೀದಿಗೆ ಕೂಡ ಬಂದುಬಿಡ್ತಾರೆ, ಸಾಲಗಳು ಜಾಸ್ತಿ ಆಗ್ತಾ ಹೋಗುತ್ತೆ. harake ತೀರಿಸದೇ ಇದ್ದರೆ ಇಂಥ ಹಲವಾರು ಸಮಸ್ಯೆಗಳು ನೀವು ಎದುರಿಸಬೇಕಾಗತ್ತೆ. ಆದ್ದರಿಂದ ಮೊದಲು ನೀವು harake ಹೊರಲು ಹೋಗಬೇಡಿ. harake ಹೊತ್ತುಕೊಂಡ್ರ ಅದರ ಫಲ ಸಿಕ್ಕಿತಾ ಕೂಡಲೇ ಹೋಗಿ ನೀವು ಹರಕೆಯನ್ನು ತೀರಿಸ್ಬಿಡಿ. ಇದು ಒಂದು ರೀತಿಯ ಬ್ಯಾಂಕ್ ಸಾಲ ಥರ. ನೀವು ಮನೆ ಕಟ್ಟೋದಕ್ಕೋ ವಿದ್ಯಾಭ್ಯಾಸಕ್ಕೋ ಮತ್ಯಾವುದಕ್ಕೋ ನೀವು ಸಾಲವನ್ನು ಪಡೆದಿರ್ತೀರ, ಅದನ್ನು ತೀರಿಸಲೇಬೇಕು. ಭಗವಂತನಲ್ಲಿ ಮಾಡಿದಂತಹ ಸಾಲ ನೀವು ತೀರಿಸಲೇಬೇಕು. harake ವಿಚಾರಕ್ಕೆ ಬಂದರೆ ದೇವರು ಕೂಡ ಬ್ಯಾಂಕ್ ಇದ್ದಂತೆ. ನಿಜವಾಗಿಯೂ ಒಂದು harake ಹೊತ್ತು ಅದರ ಫಲ ಪಡೆದ ನಂತರ ಕಡ್ಡಾಯವಾಗಿ ನೀವು ತೀರಿಸಲೇಬೇಕು. ಇದರಲ್ಲಿ ಯಾವುದೇ ರೀತಿಯ ರಿಯಾಯಿತಿ ಅನ್ನೋದು ಇರೋದಿಲ್ಲ. harake ತೀರಿಸೋದೊಂದೇ ಇದಕ್ಕೆ ಪರಿಹಾರ. ಆದ್ದರಿಂದ ನೀವು ಯಾವುದೋ ಒಂದು ಕಷ್ಟದಲ್ಲಿ ಸಿಲುಕಿರ್ತೀರ, ಸೊ ಅದಕ್ಕೋಸ್ಕರ ನೀವು ಹರಕೆಯನ್ನು ಹೊತ್ತಿರ್ತೀರ, ಅಥವಾ ನಿಮ್ಮದೇನೋ ಒಂದು ಆಸೆ ಇರುತ್ತೆ, ಅದು ಈಡೇರಲಿ ಅಂತ ಹರಕೆ ಹೊರ್ತೀರ. ನೆರವೇರಿದ ತಕ್ಷಣ ಹೋಗಿ ನಿಮ್ಮ ಹರಕೆಯನ್ನು ತೀರಿಸಿ. ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ನನ್ನ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆ ಇದನ್ನು ನಿಮ್ಮ ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆ, ನಿಮ್ಮ ಒಂದು ರಿಲೇಟಿವ್ಸ್ಗೆ ವಿಡಿಯೋವನ್ನು ಶೇರ್ ಮಾಡಿ. ಮುಂದಿನ ಒಂದು ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮನ್ನು ನಾನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.